ಶ್ರೀ ವೆಂಕಣ್ಣಯ್ಯನವರಿಗೆ. ಇದೋ ಮುಗಿಸಿ ತಂದಿಹೆನ್ ಈ ಬೃಹದ್ಗಾನಮಂ ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ ಓ ಪ್ರಿಯ ಗುರುವೇ. ನೋಡಿ ಎಷ್ಟು ಸರಳವಾಗಿದೆ. ಇದೋ ಮುಗಿಸಿ ತಂದಿಹೆನ್ ಈ ಬೃಹತ್ ಗಾನಮಂ ನಿಮ್ಮ ಸಿರಿಯಡಿಗೆ ಒಪ್ಪಿಸಲ್ಕೆ ಓ ಪ್ರಿಯ ಗುರುವೆ. ಏನು ಕಷ್ಟ ಆಯ್ತು ಇದರಲ್ಲಿ? ತುಂಬ ಸರಳ. ಕರುಣಿಸಿಂ ನಿಮ್ಮ ಹರಕೆಯ ಬಲದ ಶಿಷ್ಯನಂ ಕಾವ್ಯಮಂ ಕೇಳುವೊಂದು ಕೃಪೆಗೆ ಕೃತಕೃತ್ಯನಂ ಧನ್ಯನಂ ಮಾಡಿ. ನೀವು ನಾನು ಓದುವ ಕಾವ್ಯವನ್ನು ಕೇಳುವುದರ ಮೂಲಕ ಕೇಳುವ ಕೃಪೆಯನ್ನು ಮಾಡಿ ನನಗೆ ನಾನು ಅದರಿಂದ ಧನ್ಯನಾಗ್ತೀನಿ ಅಂತ. ಇದೋ ಮುಗಿಸಿ ತಂದಿಹೆನ್ ಈ ಬೃಹತ್ಗಾನಮಂ ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ ಓ ಪ್ರಿಯ ಗುರುವೇ, ಕರುಣಿಸಿಂ ನಿಮ್ಮ ಹರಕೆಯ ಬಲದ ಶಿಷ್ಯನಂ ಕಾವ್ಯಮಂ ಕೇಳುವೊಂದು ಕೃಪೆಗೆ ಕೃತಕೃತ್ಯನಂ ಧನ್ಯನಂ ಮಾಡಿ. ಇಷ್ಟೇ. ನಿಮ್ಗೆ ಆ ಥರ ಬಿಡಿದು ಬಿಡಿಸಿ ಬಿಡಿಸಿ ಓದ್ತಾ ಓದ್ತಾ ರೂಢಿ ಆಗ್ಬಿಡುತ್ತೆ, ಮನಸ್ಸಲ್ಲಿ ಓದ್ಕೊಂಡು ಹೋಗ್ತಾ ಇರ್ತೀರ. ಈಗ ಒಂದು ಆಕರ್ಷಕವಾದ ಒಂದು ಪ್ರಸಂಗವನ್ನು ಬರೀತಾರೆ ನೋಡಿ ವೆಂಕಣ್ಣಯ್ಯನವ್ರ ಜೊತೆ ಆದಂಥ. ನೀಮ್ ಉದಯ ರವಿಗೈತಂದು, ಇಲ್ಲಿ ಅವ್ರು ಬರೆದಿರೋದು ನೀಮ್ ಉದಯ ರವಿಗೈತಂದು, ನೀಮ್ ಉದಯ ರವಿಗೈತಂದು, ಅದನ್ನು ನಾನು ಕಟ್ ಮಾಡ್ತೀನಿ. ನೀಮ್ ಉದಯ ರವಿಗೆ ಐತಂದು, ನೀವು ಉದಯ ರವಿಗೆ ಬಂದು, ನೀಮ್ ಉದಯ ರವಿಗೈತಂದು ಕೇಳಲರಸಿದಿರಂದು ಕಿರುಗವನಗಳನ್ನೋದಿ ಮೆಚ್ಚಿಸಿದ ನಿನಿತರೊಳೆ ಬೈಗಾಯಿತು. ಮತ್ತೊಮ್ಮೆ ಬರುವೆ ದಿನವೆಲ್ಲವಂ ಕೇಳ್ವೆನೋದುವಿಯಂತೆ ರಾಮಾಯಣಂ ಅದು ವಿರಾಮಾಯಣಂ ಕಣ ಎಂದು ಮನೆಗೈದಿದಿರಿ, ಮನೆಗೈದಿದಿರಿ ದಿಟಂ ದಿಟದ ಮನೆಗೈದಿದಿರಿ. ಅವತ್ತು ಮನೆಗೆ ಹೋದ್ರಿ, ಆದರೆ ನಿಜವಾದ ಮನೆಗೆ ಹೊರಟೋದ್ರಿ. ಏಕೆಂದರೆ ಅವತ್ತು ಹೋದವರು ವೆಂಕಣ್ಣಯ್ಯನವರು ತೀರು ಹೋಗ್ತಾರೆ, ಹಾಗಾಗಿ ನಿಜವಾದ ಮನೆಗೆ ಹೊರಟೋದ್ರಿ ಅವತ್ತು. ನೀಮ್ ಉದಯ ರವಿಗೈತಂದು ಕೇಳಲರಸಿದರಂದು, ನೀವು ಉದಯ ರವಿಗೆ ಅವತ್ತು ಬಂದು ಕೇಳೋದಕ್ಕೆ ಇಷ್ಟಪಟ್ರಿ. ಕಿರುಗವನಗಳನ್ನು ಓದಿ ಮೆಚ್ಚಿಸಿದ ಇನಿತರೊಳೆ ಬೈಗಾಯಿತು. ಚಿಕ್ಕ ಚಿಕ್ಕ ಪದ್ಯಗಳನ್ನು ಓದಿ ಮೆಚ್ಚಿಸಿದೆ ಅಂದರೆ ನಿಮ್ಗೆ ಇಷ್ಟ ಆಯಿತು, ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡ್ರಿ. ಅಷ್ಟರಲ್ಲಿ ಸಂಜೆ ಆಯಿತು. ಹಾಗೆ ಏನು ಹೇಳಿದ್ರಿ, ಗುರುಗಳು ಶಿಷ್ಯರಲ್ವಾ, ಅದು ಕನ್ನಡ ಪಂಡಿತರು, ಅವರು ಕಾವ್ಯದಲ್ಲೇ ಮಾತಾಡ್ಕೊಳ್ಳೋದು. ಪುಟ್ಟಪ್ಪ ಅವರೇ ಮತ್ತೊಮ್ಮೆ ಬರುವೆ ದಿನವೆಲ್ಲವಂ ಕೇಳ್ವೆ ಓದುವಿ ಅಂತ ಪುಟ್ಟಪ್ಪ, ರಾಮಾಯಣಂ ಅದು ವಿರಾಮಾಯಣಂ ಕಣ, ಯಾಕೆಂದ್ರೆ ಅದು ನಿರಂತರ, ವಿರಾಮವೇ ಇಲ್ಲ ಎಂದು ಮನೆಗೈದಿದಿರಿ, ಮನೆಗೈದಿದಿರಿ ದಿಟಂ ದಿಟದ ಮನೆಗೈದಿದಿರಿ. ನಿಜ ಮನೆಗೆ ಹೋದ್ರಿ, ಆದರೆ ನಿಜವಾದ ಮನೆಗೆ ಹೊರಟೋದ್ರಿ.